ನೋಡ್ರಿ, ಪೂರಾ ಇದು ತಣ್ಣಗಾಗ್ಯದ. ನಿಮ್ಗೆ ತೋರ್ಸಕ್ಕಂತೇಳಿ ತೆಗಿ ಇಷ್ಟೇ ಎಣ್ಣೆ ತೊಗೋತೀನಿ ನಾ. ಮಸಾಜ್ ಮಾಡ್ಕೋಬೇಕು. ನಾನು ಇವಾಗ ನಿಮ್ಗೆ ತೋರಿಸ್ತೀನಿ ಇದನ್ನು. ಇವಾಗ ಇಷ್ಟು ಆಯಿಲ್ ಸಾಕು. ಏನು ಏನು ಜಾಸ್ತಿ ನೋಡ್ರಿ, ಎರಡು ಕಾಲಿಗೂ ಅದೇ ಥರ ನಾನು ಮಸಾಜ್ ಡಬ್ಬ್ಯಾಗ ನಾನು ಹಾಕಿಟ್ಟಿನಿ ಎಣ್ಣೆ ಮಾಡಿ. ನೋಡ್ರಿ, ಈಗ ಹಚ್ಚಿ ಒಂದು ಐದು ನಿಮಿಷ ಹಂಗೆ ಕುಂದ್ರಾಕ್ ಬಿಟ್ಟಿಕ್ಕಂದ್ರೆ ರೆಡಿ ಮಾಡ್ಕೊಳ್ರಿ ಈ ಥರ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಒಂದು ಟಿಪ್ಸ್. ಏನು ಟಿಪ್ಸ್ ಅಮ್ಮ?
ಬರ್ರಿ, ಇಲ್ಲಿ ತೋರಿಸ್ತೀನಿ ಏನು ಟಿಪ್ಸ್.
ಹಾಂ,
ಎಕ್ಕದ ಎಲೆ ತೊಗೊಂಡಿದ್ದೀನಿ, ಒಂದು ಆಯಿಲ್ ರೆಡಿ ಮಾಡ್ತಾ ಇದ್ದೀನಿ. ಇದು ಯಾಕೆ ಏನು ಅಂತ ಹೇಳ್ತೀನಿ. ನಿನ್ನೆ ವಿಡಿಯೋದಲ್ಲೇ ಮಾಡ್ತೀನಿ ಅಂತ ಹೇಳಿದ್ದೆ, ನಿನ್ನೆ ವಿಡಿಯೋದಲ್ಲಿ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಫಸ್ಟ್ ತೋರಿಸ್ತೀನಿ ನಿಮಗೆ. ಎಕ್ಕದ ಎಲೆ ತೊಗೊಂಡಿದ್ದೀನಿ, ಮತ್ತು ಮೆಂತ್ಯ ತೊಗೊಂಡಿದ್ದೀನಿ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ ಮತ್ತು ಔಡ್ಲೆಣ್ಣೆ. ಔಡ್ಲೆಣ್ಣೆಗೆ ಏನು ಹೇಳ್ತಾರೋ ಕೂಲ್ ಅಂತೆ ಔಡ್ಲೆಣ್ಣೆ.
ಕೂಲ್.
ಔಡ್ಲೆಣ್ಣೆ ತೊಗೊಂಡಿನಿ. ಮತ್ತು ಏನೋ ಹೇಳ್ತಾರೆ ಅದ್ರ ಹೆಸರು,
ಹ್ಞೂ.
ಹರಳೆಣ್ಣೆ ಅಂತ ಹೇಳ್ತಾರೆ. ಮತ್ತು ನಾವು ಔಡ್ಲೆಣ್ಣೆನೇ ಹೇಳ್ತೀವಿ, ಇಲ್ಲಿ ಹರಳೆಣ್ಣೆ ಅಂತ ಹೇಳ್ತಾರೆ. ಇದು ತಗೋಬೇಕು. ಮತ್ತು ಎಲೆ ತೊಳ್ಕೊಂಡಿನಿ ನೋಡ್ರಿ, ಸ್ವಲ್ಪ ಧೂಳದೆಲ್ಲ ಕೂತಿರ್ತೈತಿ, ಹಾಗಾಗಿ ಎಲೆ ತೊಳ್ಕೊಂಡು ಇದನ್ನು ನೀಟಾಗಿ ಒಂದು ಕಾಟನ್ ಟವಲ್ ಮೇಲೆ ಅಥವಾ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಒಂದೊಂದು ಎಲೆ ಈ ಥರ ನೀರು ಇಲ್ಲದೆ ಇರೋ ಥರ ನೀಟಾಗಿ ಇದನ್ನು ಒರೆಸ್ಕೋರಿ. ಈ ಥರ ಚೆಂದಾಗೆ ನೀರು ಇರಬಾರ್ದು ಅದ್ರಾಗ, ಆ ಥರ ಇದನ್ನು ನೀಟಾಗಿ ಒರೆಸ್ಕೋರಿ. ಎಲೆ ಒಂದು ಎಷ್ಟು ತೊಗೊಂಡಿನ ಎಲೆ ಅಂದ್ರೆ ಮೂರು ಆರು ಏಳು ಎಂಟು ಎಲೆ ತೊಗೊಂಡೀನಿ. ನಾನು ನಿಮ್ಗೆ ಹಂಗೆ ಹೇಳ್ಕೊಂತ ಬರ್ತೀನಿ, ಇದು ಹೆಂಗೆ ಮಾಡೋದು, ಏನು ಮಾಡೋದು, ಎದಕ್ಕೆ ಮಾಡೋದು ಅಂತ ಎಲ್ಲನೂ. ಈ ಸದ್ ನಾನು ಎಲೆಗಳು ಇದೇ ಥರ ಒರೆಸ್ಕೋತೀನಿ. ಈಗ ನೋಡ್ರಿ, ಎಲೆ ಎಲ್ಲ ಕ್ಲೀನಾಗೆ ಒಂದು ಚೂರು ನೀರು ಇಲ್ದಂಗೆ ಇದನ್ನು ಒರೆಸ್ಕೊಂಡಿನಿ. ಮತ್ತು ಇಲ್ಲಿ ಗ್ಯಾಸ್ ಹಚ್ಚಿ ಕೆಬ್ಬಣ ಕಡಾಯಿನ ಇಟ್ಕೊಂಡಿನಿ. ಕೆಬ್ಬಣ ಕಡಾಯಿ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲಿ ನೋಡ್ರಿ, ಒಂದು ಬಾಟ್ಲಿ ಸಾಸಿವೆ ಎಣ್ಣೆ ಒಳಗೆ ಅರ್ಧ ಬಾಟ್ಲಿ ಹಾಕೋತೀನಿ ನಾ ಈಗ ಮೊದಲು. ನೋಡ್ರಿ, ಅರ್ಧ ಬಾಟ್ಲಿ ಸಾಸಿವೆ ಎಣ್ಣೆ ಹಾಕ್ಕೊಂಡಿನಿ. ಈ ಪಾಕೆಟಲ್ಲಿ ಅರ್ಧ ಪಾಕೆಟು ಔಡಲ್ ಎಣ್ಣೆ ಹಾಕೋತೀನಿ. ಕೊಬ್ಬರಿ ಎಣ್ಣೆ ನೋಡ್ರಿ ಇಷ್ಟೈತಲ್ಲ, ಇಲ್ಲಿಗೆ ಮಟ್ಟ ಹಾಕೋತೀನಿ. ಅಂದರೆ ಇದು ಕೂಡ ಅರ್ಧ ಹಾಕಿ ಐತೆ ಅದ್ರಾಗ.
ಈಗ ನೋಡ್ರಿ, ಇಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಲ್ಲ ಸಮವಾಗಿ ಹಾಕ್ಕೊಂಡಿನಿ ನಾ, ನನಗೆ ಅಂದಾಜು ಐತಿ, ಹಾಗಾಗಿ ಎಲ್ಲ ಸಮವಾಗಿ ಹಾಕ್ಕೊಂಡಿನಿ. ಮತ್ತು ನೀವು ಯಾರಾದರೂ ಮಾಡೋರಿದ್ರಿ ಅಂತಂದ್ರಂದ್ರೆ ನೀವು ಹೇಳಿದ್ರಂದ್ರೆ ಎಷ್ಟೆಷ್ಟು ಅಳತಿ ಬಟ್ಟಲ ತಗೋರಿ, ಒಂದೊಂದು ಬಟ್ಲ ತೊಗೊಂಡು ಬಟ್ಲ ಅಳತಿ ಮಾಡಿ ಹಾಕೋರಿ. ನನಗೆ ಅಂದಾಜು ಐತಿ ಅಂತೇಳಿ ನಾನು ಹಿಂಗೆ ಹಾಕ್ಕೊಂಡಿನಿ. ಇವಾಗ ಇದಕ್ಕೇನು ಮಾಡ್ತೀನಿ ಅಂದ್ರೆ ನೋಡ್ರಿ, ಎಲೆ ಇದ್ರೊಳಗಡೆ ಹಾಕೋತೀನಿ. ಇವು ಉಡಲ್ ಎಲೆ ಇದು ಸಾರಿ ಎಕ್ಕದ ಎಲೆ ಇದ್ರೊಳಗೆ ಹಾಕ್ಕೋಬೇಕು. ಎಣ್ಣೆ ಕಾದ ಮೇಲೆ ಹಾಕಕ್ಕೆ ಹೋಗ್ಬಿಡ್ರಿ, ಮೊದಲೇ ಹಾಕಿಬಿಡ್ರಿ. ಎಲ್ಲನೂ ಎಲೆ ಇದ್ರೊಳಗೆ ಹಾಕ್ಕೊಂಡಿನಿ. ಇಲ್ಲಿ ನೋಡ್ರಿ, ಈ ಚಮಚದಿಂದ ಐದು ಚಮಚ ನಾನು ಮೆಂತ್ಯ ತೊಗೊಂಡೀನಿ. ಮೆಂತ್ಯ ಕೂಡ ಅಷ್ಟೇ ಇದ್ರ ಜೊತೆಗೆ ಹಾಕ್ಕೊಂಡ್ಬಿಡ್ಬೇಕು. ಕಡಾಯಿ ನೀಟಾಗಿ ತೊಳ್ಕೊಂಡಿರಬೇಕು. ಇವಾಗ ಇದನ್ನು ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಥರ ಸಣ್ಣ ಉರಿ ಇಟ್ಕೋಬೇಕ್ರಿ, ಮತ್ತು ಉರಿ ಫಾಸ್ಟ್ ಇಟ್ಕೊಳಕ್ಕೆ ಹೋಗ್ಬಾರ್ದು. ಸಣ್ಣ ಉರಿಯಲ್ಲಿ ಮಾಡಬೇಕು. ಇದು ಎಕ್ಕದಲ್ಲಿ ಚೂಟದ ಮೇಲೆ ಹಾಲು ಬರ್ತೈತಿ ನೋಡಿ, ಆ ಹಾಲೆಲ್ಲ ಫಸ್ಟ್ ತೆಗಿಬೇಕು ಕ್ಲೀನಾಗಿ. ಹಾಲೆಲ್ಲ ತೆಗೆದಾದ್ಮೇಲೆ ತೊಳೆದು ಈ ರೀತಿ ನೀರಿಲ್ದಂಗೆ ಒರೆಸ್ಕೊಂಡು ಎಣ್ಣೆ ಹಾಕ್ಕೊಂಡು ಈ ರೀತಿ ಆಯಿಲ್ನ ರೆಡಿ ಮಾಡ್ಕೋಬೇಕು. ಈ ಆಯಿಲ್ ನಿಮ್ಗೆ ತುಂಬ ಯೂಸ್ ಆಕೈತಿ. ಮನ್ಯಾಗ ಹಿರಿಯರಿದ್ರೆ ಆದ್ರೆ ವಯಸ್ಸಿದ್ದವ್ರಿಗೆ ಅಂತಲ್ಲ, ಯಾರಿಗೇ ಆಗಲಿ ಕಾಲು ನೋವು ಮೊಳಕಾಲು ನೋವು ಬರುತ್ತಲ್ಲ ಅವ್ರಿಗೆ ಇದು ಯೂಸ್ ಆಗುತ್ತೆ ನೋಡ್ರಿ. ಚೆಂದಾಗಿದು ಒಂದು ಹತ್ತು ನಿಮಿಷ ಇದನ್ನು ಕುದಿಸ್ಕೋಬೇಕು. ಇದು ನೋಡ್ರಿ, ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರು ಕೂಡ ಕೈ ಆಡಿಸ್ತಾನೆ ಇರಬೇಕು. ಹಾಗೆ ಬಿಟ್ರೆ ಅಂದ್ರೆ ಬುರ್ಗ ಬಂದು ಉಕ್ಕಿ ಬರ್ತೈತಿ ಎಣ್ಣೆ. ಅದಕ್ಕೋಸ್ಕರ ಈ ಥರ ಕೈ ಆಡಿಸ್ಕೊಂಡು ಹಿಂಗೆ ಎಣ್ಣೆ ಹಾಕ್ತಾ ಇರ್ರಿ ಮೇಲೆ ಮೇಲೆ. ಮತ್ತು ಈ ಎಲಿನ ಪೂರ್ತಿ ತಳಕ್ಕೆ ಹೋಗಿ ಅಂಟಿಸ್ಬೇಡ್ರಿ. ಟಬ್ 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 ಅಂತ ಸೌಂಡ್ ಬರ್ತೈತಿ ನೋಡ್ರಿ, ಅದು ಅಂಟ್ಸಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಅದನ್ನು ಮೇಲ್ಮೇಲೆನೇ ಇರ್ಬೇಕು ಎಣ್ಣೆ. ಎಣ್ಣೆಗೆ ಮಾತ್ರ ಇದು ಎಲೆ ಕುದಿಬೇಕು. ತುಂಬ ಅದಕ್ಕೆ ಹಿಂಗೆ ಒತ್ತಿ ಒತ್ತಿ ಕುದ್ಸಕ್ಕೆ ಹೋಗ್ಬೇಡ್ರಿ. ಎಲೆ ನೋಡ್ರಿ ಹೆಂಗೆ ಉಬ್ಬಕತ್ತೈತಿ ಅದು. ಈಗ ಪೂರಿ ಥರ ಉಬ್ಬಕತ್ತಾವ ಎಲೆ. ಹಿಂಗೆ ಉಬ್ಬಿ ಪಟ್ ಅಂತ ಸಿಡಿತಾವ. ಆದರೂ ಹುಷಾರಾಗಿರ್ರಿ. ನಾವು ಅಂಗಡಿ ಒಳಗಡೆ ಎಲ್ಲ ತರ್ತೀವಿ, ಆದ್ರೆ ನಾವು ಮನ್ಯಾಗ ಮಾಡೋದಂತೂ ಭಾಳ ಚಲೋ. ಯಾಕಂದ್ರೆ ಇದು ನ್ಯಾಚುರಲ್ ಆಗಿ ನಾವು ಮನ್ಯಾಗ ಆರಾಮಾಗಿ ಮಾಡ್ಕೋಬೋದು. ಅಂಗಡಿ ಒಳಗೆ ಏನೇನು ಕೆಮಿಕಲ್ ಹಾಕಿ ಮಾಡ್ತಾರಂತ ಗೊತ್ತಾಗಿಲ್ಲ. ತಕ್ಕ ಮಟ್ಟಿಗೆ ಕಮ್ಮಿ ಆಗ್ತತಿ, ಮತ್ತು ಮುಂದಕ್ಕೆ ಹೆಚ್ಚಿನ ಬ್ಯಾನಿಗಳು ಶುರು ಆತಾವ. ಅದಕ್ಕಾಗಿ ಈ ರೀತಿ ನಾವು ಮನ್ಯಾಗ ತಯಾರು ಮಾಡ್ಕೋಬೇಕ್ರಿ ಇವನ್ನ. ಮನ್ಯಾಗ ತಯಾರು ಮಾಡಿಕೊಂಡು ಒಂದು ಆರು ತಿಂಗಳು ಇದನ್ನು ಕಂಟಿನ್ಯೂ ಮಾಡ್ಕೊಂಡ್ರೆ ಅಂದ್ರೆ ಮೊಳಕಾಲು ಬ್ಯಾನಿ ಪರ್ಮನೆಂಟಾಗಿ ಕಮ್ಮಿ ಆತಾವ.
ಮೊಳಕಾಲು ಬ್ಯಾನಿ ಓಡಾಡಿ ಅದು ಇದು ಆಗಿ ಬ್ಯಾನಿಗಿರ್ತಾವಲ್ಲ ಅಂಥವು. ಮತ್ತು ಆಮೇಲೆ ಮೊಳಕಾಲು ಮಂಡಿ ಚಿಪ್ಪೆಲ್ಲ ಸೌದೋಗಿರೋದೆಲ್ಲ ರೆಡಿ ಅಲ್ಲ ಅಂದ್ರೆ ಆಗೋದಿಲ್ಲ. ಮತ್ತು ಹಂಗೆಲ್ಲ ಅನ್ಕೋಕೆ ಹೋಗ್ಬೇಡ್ರಿ. ನಾನು ಇರೋದೇ ಹೇಳ್ತೀನಿ, ನಾನು ಮಾತ್ರ ಇಲ್ಲದೇ ಇರೋದೆಲ್ಲ ಮಾತಾಡೋಕೆ ಹೋಗೋದಿಲ್ಲ. ಏನೈತಿ ಕ್ಲಿಯರಾಗಿ ಅಷ್ಟೇ ಹೇಳ್ತೀನಿ. ಮತ್ತು ಗೊತ್ತಿದ್ದಿದ್ದು ಅಟ್ಟ ನಾನು ಮಾತಾಡೋಕೆ, ಗೊತ್ತಿಲ್ಲದೆಲ್ಲ ನಾನು ಹೇಳೋದಿಲ್ಲ. ನನಗೇನು ಗೊತ್ತೈತೆ ನೋಡ್ರಿ, ಅಷ್ಟು ಮಾತ್ರ ಹೇಳ್ತೀನಿ ನೋಡ್ರಿ. ಇವಾಗ ಈಗೊಂದು ಐದಾರು ನಿಮಿಷ ಆಗೈತಿ, ಇನ್ನೊಂದು ಎರಡು ನಿಮಿಷ ಇದನ್ನು ಚೆಂದಾಗೆ ಕುದಿಲಿ. ಇವಾಗ ನೋಡ್ರಿ ಹತ್ತು ನಿಮಿಷ ಆಗೈತಿ, ಎಣ್ಣೆ ಕೂಡ ಕಮ್ಮಿ ಆಗೈತಿ, ಮತ್ತು ಕೆಳಗಡೆ ಇಳ್ಕೊಂಡೈತಿ ನೋಡ್ರಿ ಎಣ್ಣೆ. ಇವಾಗ ಗ್ಯಾಸ್ನ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಆರಕ್ಕೆ ಬಿಡ್ತೀನಿ ನೋಡ್ರಿ. ಎಣ್ಣೆ ಕ್ಲಿಯರಾಗಿ ಎಣ್ಣೆ ರೆಡಿ ಆಗೈತಿ. ಇದನ್ನು ಸ್ವಲ್ಪ ಹೊತ್ತ ಆರಲಿ. ಆರದ್ಮೇಲೆ ಮತ್ತು ನಮ್ಮ ಅತ್ತೆ ಅದಾರ, ಅವ್ರ ಕಾಲಿಗೆ ಹಚ್ಚಿ ನಿಮ್ಗೆ ಮಸಾಜ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಇದೆಲ್ಲ ಹಿಂಗೆ ಇರಲಿ ನೋಡ್ರಿಲಿ. ಪೂರಾ ಇದು ತಣ್ಣಗಾಗ್ಯದ ಈಗ. ಈ ಥರ ಆಗ್ತದೆ ಎಣ್ಣೆ ನೋಡ್ರಿ. ಇದರಲ್ಲಿ ಎಲೆ ಮಾತ್ರ ತೆಗಿಬೋದು ತೆಗಿಬೋದು ಅಥವಾ ನೀವು ದೊಡ್ಡ ಬಾಟ್ಲಿ ಹಾಕಿಡ್ತೀರಂದ್ರೆ ಈ ಎಲೆ ಸಮೇತ ಹಾಕಿಡ್ಬೋದು, ಇಲ್ಲ ಅಂದ್ರೆ ಇದನ್ನು ತೆಗಿಬೋದು. ಇವಾಗ ನಾನು ಎಷ್ಟು ನಿಮ್ಗೆ ತೋರ್ಸಕ್ಕಂತೇಳಿ ತೆಗಿ ಇಷ್ಟೇ ಎಣ್ಣೆ ತೊಗೋತೀನ. ಮತ್ತು ಇದನ್ನು ಆಮೇಲೆ ನಾನು ಬಾಟಲ್ಗೆ ಹಾಕಿ ಇಡ್ತೀನಿ. ದಿನ ಒಂದಿಷ್ಟು ಕೈಗೆ ಹಾಕ್ಕೊಂಬಿಟ್ಟು ಈ ಥರ ಕಪ್ಪಲ್ಲಿ ಯಾವುದೋ ಒಂದು ಬಟ್ಲಲ್ಲಿ ಹಾಕ್ಕೊಂಬಿಟ್ಟು ಕೈಗೆ ಒರೆಸ್ಕೊಂಡು ಮೊಳ್ಕಾಲ ಮೇಲೆ ಇಟ್ಕೊಂಡು ಮಸಾಜ್ ಮಾಡ್ಕೋಬೇಕು. ನಾನು ಇವಾಗ ನಿಮ್ಗೆ ತೋರಿಸ್ತೀನಿ ಇದನ್ನು. ಇವಾಗ ನಾನು ಸ್ವಲ್ಪ ಆಯಿಲ್ ತೊಗೊಂಡು ನಮ್ಮ ಅತ್ತೆ ಕಾಲಿಗೆ ಹಾಕಿ ತೋರಿಸ್ತೀನಿ ನಿಮಗೆ. ಮತ್ತು ಮೆಂತೆ ಕೂಡ ಅಷ್ಟೇ, ಮೆಂತೆ ಇದರಲ್ಲಿಂದ ತೆಗಿಬೇಡಿ ಆಚೆ, ಮೆಂತೆ ಆಯಿಲ್ ಒಳಗಡೆನೇ ಇರಬೇಕು. ಇವಾಗ ಇಷ್ಟು ಆಯಿಲ್ ಸಾಕು ನೋಡ್ರಿ. ಈ ಥರ ಎಣ್ಣೆ ತೊಗೊಂಡ್ಬಿಟ್ಟು ಈಗ ಬ್ಯಾನ್ ನೀವು ಯಾರ ಮನ್ಯಾಗ ಹಚ್ಚೋರು ಇದ್ರಂದ್ರೆ ಈ ಥರ ಹಚ್ಚ್ರಿ, ಇಲ್ಲಾಂದ್ರೆ ಅವರೇ ಹಚ್ಕೋಬೇಕಂದ್ರೂ ಹೀಗೆ ಇಷ್ಟೇ. ಏನು ಏನು ಜಾಸ್ತಿ ಅಮ್ಕಿ ಎಲ್ಲ ಒರ್ಸಕ್ಕೆ ಹೋಗ್ಬೇಡ್ರಿ. ಸುಮ್ಮ ಇಷ್ಟು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಈ ಥರ ಇದನ್ನು ಚೆನ್ನಾಗಿ ಎಣ್ಣೆ ಹೋಗೋವರೆಗೂ ಈ ಥರ ಮಸಾಜ್ ಮಾಡ್ತಾ ಇರಬೇಕು. ಡೈಲಿ ಹಿಂಗೆ ಹಚ್ಕೋಬೇಕು. ಈ ಥರ ಹಚ್ಕೊಂಡ್ರೆ ಡೈಲಿ ಹಚ್ಕೊಂಡ್ರೆ ಹೋತೈತಿ, ಬ್ಯಾನಿ ಕಮ್ಮಿ ಆತವು. ದಿನಕ್ಕೆ ದಿನ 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 ಹಚ್ಕೊಂಡು ಬಂದ್ರೆ ಕಮ್ಮಿ ಆಕ. ಆಮೇಲೆ ಎರಡು ದಿನ ಹಚ್ಕೊಂಡು ಮೂರು ದಿನ ಹಚ್ಕೊಂಡು ಬಿಟ್ರೆ ಮಾತ್ರ ಕಮ್ಮಿ ಆಗೋದಿಲ್ಲ ಅವು. ನೋಡ್ರಿ, ಎರಡು ಕಾಲಿಗೂ ಅದೇ ಥರ ನಾನು ಮಸಾಜ್ ಮಾಡ್ಕೊ ಮಾಡಕತ್ತೀನಿ ಇಲ್ಲಿ. ಹಿಂಗೆ ಮನೇಲಿ ಅವರೇ ಹಚ್ಕೊಳ್ಳೋರಿದ್ರು ಕೂಡ ಇದೇ ಥರ ನೀಟಾಗಿ ಇದನ್ನು ಈ ಥರ ಮಸಾಜ್ ಮಾಡ್ಕೋಬೇಕು. ಇವ್ರಿಗೆ ಕಾಲು ಬ್ಯಾನಿ ಜಾಸ್ತಿ ಏನಾಗತ್ರ ಮೊಳಕಾಲು, ಅದಕ್ಕೆ ಮಾಡೀನಿ.
ಬಿಡು.
ಒಂದು ಐದು ನಿಮಿಷ ಅಥವಾ ಹತ್ತು ನಿಮಿಷ ಇದೇ ಥರ ಮಸಾಜ್ ಮಾಡ್ತಾಯಿರಿ.
ನೋಡಿ.
ನೋಡಿರಿ, ಒಂದು ಐದು ನಿಮಿಷ ಇದು ಮಸಾಜ್ ಮಾಡೀನಿ. ಹಾಗೆ ಒಂದು ಐದು ನಿಮಿಷ ಇದು ಎಣ್ಣೆ ಸ್ವಲ್ಪ ಗಾಳವರೆಗೂ ಹಾಗೆ ಬಿಟ್ಟು ಆಮೇಲೆ ಬೇಕಾದ್ರೆ ನೈಟು ಮಲ್ಕೋ ಟೈಮಲ್ಲಿ ಹಚ್ಕೊಂಡು ಮಲ್ಕೋಬೇಕು. ನೋಡಿರಿ, ಇಲ್ಲಿ ಡಬ್ಬ್ಯಾಗ ನಾನು ಹಾಕಿಟ್ಟೀನಿ ಎಣ್ಣೆ ಮಾಡಿ. ಮತ್ತು ಮೆಂತ್ಯ ಅದ್ರ ಒಳಗೆ ಅದಾವೆ, ತೆಗ್ದಿಲ್ಲ. ಮೆಂತ್ಯ ಅದ್ರಾಗೆ ಇರಬೇಕು ಎಣ್ಣೆಗೆ, ಮೆಂತ್ಯ ಹೊರಗೆ ತೆಗಿಯೋ ಹಾಗಿಲ್ಲ. ನೋಡ್ರಿ, ಈಗ ಹಚ್ಚಿ ಒಂದು ಐದು ನಿಮಿಷ ಹಾಗೆ ಕುಂದ್ರಾಕ್ ಬಿಟ್ಟೀನಿ. ಒಂದು ಐದು ನಿಮಿಷ ಆದಮೇಲೆ ಅವ್ರು ಆಮೇಲೆ ಮುಕ್ಕೊಳ್ಳಿ. ಮತ್ತು ಎಣ್ಣೆ ನಿಮ್ಗೆ ಏನಾದರೂ ಬೇಕಂದ್ರೆ ರೆಡಿ ಮಾಡ್ಕೊಳ್ರಿ. ಈ ಥರ ನಾನು ಯಾವ ಥರ ಮಾಡಿದ್ದೀನಿ ಅಂತ ನೋಡಿದ್ರಲ್ಲ, ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ರೆಸಿಪಿಗಾಗಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ.